ಅಂಬಲಪಾಡಿ ಜಂಕ್ಷನ್ ಮೇಲ್ಸೇತುವೆ ಅಂಡರ್ ಪಾಸ್ ಕಾಮಗಾರಿ ವಿರೋಧಿಸಿ ಹಾಗೂ ಎಲಿವೇಟೆಡ್ ಫ್ಲೈಓವರ್ ಕಾಮಗಾರಿಗೆ ಒತ್ತಾಯಿಸಿ ಹೆದ್ದಾರಿ ಬಳಕೆದಾರರ ವೇದಿಕೆ ನೇತೃತ್ವದಲ್ಲಿ ಅಂಬಲ್ಪಾಡಿ ಜಂಕ್ಷನ್ನಲ್ಲಿ ದಿಢೀರ್ ಪ್ರತಿಭಟನೆ ನಡೆಸಲಾಯಿತು. ಸಾರ್ವಜನಿಕರಿಗೆ ಯಾವುದೇ ಸರಿಯಾದ ಮಾಹಿತಿ ನೀಡದೆ ತರಾತುರಿಯಲ್ಲಿ ಕಾಮಗಾರಿ ಆರಂಭಿಸಲಾಗಿದೆ. ಇದೊಂದು ಸಂಪೂರ್ಣ ಅವೈಜ್ಞಾನಿಕ ಕಾಮಗಾರಿಯಾಗಿದ್ದು, ಇದರಿಂದ ಸಾಕಷ್ಟು ಜನರಿಗೆ ತೊಂದರೆಯಾಗಿದೆ. ಮಲ್ಪೆ ಮೀನುಗಾರರಿಗೆ ದೊಡ್ಡ ಮಟ್ಟದಲ್ಲಿ ತೊಂದರೆಯಾಗಿದೆ ಅಂತ ಪ್ರತಿಭಟನಾಕಾರರು ದೂರಿದರು. ಹೆದ್ದಾರಿ ಬಳಕೆದಾರರ ವೇದಿಕೆ ಅಂಬಲ್ಪಾಡಿ ಇದರ ಅಧ್ಯಕ್ಷ ಜಯಸಿ ಕೋಟ್ಯಾನ್ ಮಾತನಾಡಿ, ಅಂಬಲ್ಪಾಡಿ ಜಂಕ್ಷನ್ ಮೇಲ್ಸೇತುವೆ ಕಾಮಗಾರಿ ಸಂಪೂರ್ಣ ಅವೈಜ್ಞಾನಿಕವಾಗಿದೆ. ಯಾವುದೇ ನೀಲ ನಕಾಶೆಯನ್ನ ಪ್ರಕಟಿಸದೆ ಏಕಾಏಕಿಯಾಗಿ ಕಾಮಗಾರಿ ಆರಂಭಿಸಿದ್ದಾರೆ. ಇದರಿಂದ ಸಾರ್ವಜನಿಕರಿಗೆ ತುಂಬಾ ಸಮಸ್ಯೆಯಾಗಿದೆ. ಸಂಸದರು, ಜನಪ್ರತಿನಿಧಿಗಳು, ಜಿಲ್ಲಾಧಿಕಾರಿ ಹಾಗೂ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಜನರಿಗೆ ಕಾಮಗಾರಿಯ ಬಗ್ಗೆ ಮಾಹಿತಿ ನೀಡಬೇಕು. ಯಾವುದೇ ಮುನ್ಸೂಚನೆ ನೀಡದೆ ಆರಂಭಿಸಿರುವ ಕಾಮಗಾರಿಯನ್ನ ತಕ್ಷಣವೇ ನಿಲ್ಲಿಸಬೇಕು ಅಂತ ಒತ್ತಾಯಿಸಿದರು. ಮಲ್ಪೆ ಮೊಳಕಾಲ್ಮೂರು ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಕುಂಟುತ್ತಾ ಸಾಗ್ತಾ ಇದೆ. ಮಲ್ಪೆಯ ಮೀನುಗಾರಿಕಾ ಚಟುವಟಿಕೆಗಳು ಬಹುತೇಕವಾಗಿ ಈ ರಸ್ತೆಗಳನ್ನೇ ಅವಲಂಬಿಸಿವೆ. ಹೆದ್ದಾರಿ ಕಾಮಗಾರಿಯಿಂದ ಮಲ್ಪೆ ಮೀನುಗಾರಿಕೆಗೆ ದೊಡ್ಡ ಮಟ್ಟದ ಪೆಟ್ಟು ಬಿದ್ದಿದೆ. ಆದ್ದರಿಂದ ಕಾಮಗಾರಿಯನ್ನ ತಕ್ಷಣವೇ ಸ್ಥಗಿತಗೊಳಿಸಿ ವ್ಯವಸ್ಥಿತ ರೂಪುರೇಷೆಯೊಂದಿಗೆ ಕಾಮಗಾರಿ ಆರಂಭಿಸಬೇಕು. ಪ್ರಸ್ತುತ ನಡೀತಾ ಇರುವ ಮೇಲ್ಸೇತುವೆ ಅಂಡರ್ ಪಾಸ್ ಕಾಮಗಾರಿಯನ್ನ ಸ್ಥಗಿತಗೊಳಿಸಿ ಎಲಿವೇಟೆಡ್ ಫ್ಲೈಓವರ್ ನಿರ್ಮಾಣ ಮಾಡಬೇಕು. ನಮ್ಮ ಬೇಡಿಕೆಗೆ ಸ್ಪಂದಿಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಹಮ್ಮಿಕೊಳ್ಳುತ್ತೇವೆ ಅಂತ ಎಚ್ಚರಿಕೆ ನೀಡಿದರು. ಮೊಗವೀರ ಯುವ ಸಂಘಟನೆಯ ಮಾಜಿ ಅಧ್ಯಕ್ಷ ಶಿವರಾಮ ಕೋಟ ಮಾತನಾಡಿದರು. ಪ್ರತಿಭಟನೆಯಲ್ಲಿ ಮೀನುಗಾರ ಮುಖಂಡರಾದ ಕಿಶೋರ್ ಡಿ ಸುವರ್ಣ, ದಯಾನಂದ ಕುಂದರ್, ಜಯಂತ್ ಅಮೀನ್, ರಾಜೇಂದ್ರ ಹಿರಿಯಡ್ಕ, ರಮೇಶ್ ಕೋಟ್ಯಾನ್, ಹರಿಯಪ್ಪ ಕೋಟ್ಯಾನ್, ಮಂಜುಕೊಳ್ಳ, ವಿನಯ್ ಕರ್ಕೇರ ಉಪಸ್ಥಿತರಿದ್ದರು.
ದೇಶದಲ್ಲೇ ಅದು ಏಷ್ಯಾ ಖಂಡದಲ್ಲೇ ದೊಡ್ಡ ಬಂದರಾಗಿದೆ, ಮೀನುಗಾರಿಕೆ ಬಂದರಾಗಿದೆ. ಅದೇ ರೀತಿ ನಮ್ಮ ಮಲ್ಪೆ ಬೀಚ್, ಪ್ರಖ್ಯಾತ ಮಲ್ಪೆ ಬೀಚ್ ಈವಾಗಲೇ ಈಗ ಎರಡು ಹೈವೇ, ಮಲ್ಪೆ ಹೆಬ್ರಿ ಹೈವೇ ಇರಲಿ, ಸ ಮಲ್ ಸಂತೆಕಟ್ಟೆ ಹೈವೇ ಇರಲಿ, ಅದು ಇವಾಗಲೇ ಕೆಲಸ ಕುಂಠಿತಗೊಂಡಿದ್ದರಿಂದಾಗಿ ವಾಹನ ಸರಾಗವಾಗಿ ಚಾಲನೆಯಲ್ಲಿಲ್ಲ. ಈಗ ಇರುವಂಥದ್ದು ಈಗ ಒಂದು ರಸ್ತೆ, ಇದೊಂದು ರಸ್ತೆ ಮಾತ್ರ. ಇದು ಸಹ ಅಸ್ತವ್ಯಸ್ತ ಆದರೆ, ಅದೇ ರೀತಿಯ ಕುಂಠಿತ ಆದರೆ ನಮ್ಮ ಮೀನುಗಾರಿಕೆ ಮತ್ತು ಪ್ರವಾಸಿ ಇದು ತುಂಬ ಹೊಡೆತ ಬೀಳ್ತದೆ. ಹಾಗಾಗಿ ಸ ಎಲ್ಲ ನಮ್ಮ ಮೀನುಗಾರ ಸಾಧಾರಣ ಐವತ್ತು ಸಾವಿರ ಜನ ಮೀನುಗಾರರು ಇಲ್ಲಿ ಉಡುಪಿ ಮಲ್ಪೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ನಮಗೆ ಈ ಈಗ ಎಂಥ ಅಂಡರ್ ಪಾಸ್ ಉಂಟು, ಇದನ್ನು ಫ್ಲೈಓವರ್ ಮಾಡಬೇಕಂತೇಳಿ ನಮ್ಮದು ಬಲವಾದ ಒತ್ತಾಯ.
ಯಾವುದೇ ಒಂದು ಪ್ರಕಟಣೆಯನ್ನು ತಿಳಿಸದೆ ಈ ಒಂದು ಕಾಮಗಾರಿಯನ್ನು ಮಾಡ್ತಾ ಇದ್ದಾರೆ. ಈ ಕಾಮಗಾರಿ ಖಂಡಿತವಾಗಿಯೂ ಅಪ ಅಸಮರ್ಪಕವಾಗಿದೆ, ಅವೈಜ್ಞಾನಿಕವಾಗಿದೆ. ಯಾಕಂದರೆ ಈಗಾಗಲೇ ಸರ್ವಿಸ್ ರಸ್ತೆ ಇರ್ಬೋದು ಅಥವಾ ಬೇರೆ ರಸ್ತೆಯ ಯಾವುದೇ ವಿನ್ಯಾಸವನ್ನಾಗಲಿ ಯಾವುದೇ ಒಂದು ಇದನ್ನಾಗಲಿ ನಮಗೆ ಯಾರಿಗೆ ನಾಗರಿಕ ಇರಲಿ ಅದಕ್ಕೆ ಜನಸಾಮಾನ್ಯರಿಗೆ ತಿಳಿಸದೆ ಈ ಕಾಮಗಾರಿಯನ್ನು ಶುರು ಮಾಡಿದ್ದಾರೆ. ಖಂಡಿತ ನಾವು ಈ ಕಾಮಗಾರಿಯನ್ನು ನಿಲ್ಲಿಸಬೇಕು. ಯಾಕಂದರೆ ರಾಷ್ಟ್ರೀಯ ಹೆದ್ದಾರಿಯ ಪಿ ಡಿ ಇರ್ಬೋದು ಅಥವಾ ಡಿ ಸಿ ಅಥವಾ ಮಾನ್ಯ ಸಂಸದರು ಅದು ಶಾಸಕರು ಒಟ್ಟಾಗಿ ಈ ಈ ಜನಸಾಮಾನ್ಯರಿಗೆ ತಿಳಿಯಪಡಿಸಬೇಕು. ಯಾಕಂದರೆ ಈ ಕಾಮಗಾರಿ ಯಾವ ರೀತಿಯಲ್ಲಿ ನಡೀತಾ ಇದೆ. ಯಾಕಂದರೆ ಇಷ್ಟು ದೊಡ್ಡ ರಸ್ತೆಯ ಒಂದು ಕೆಲಸ ಕಾಮಗಾರಿ ನಡೆಸುವಾಗ ಯಾವುದೇ ಒಂದು ವಿಷಯವನ್ನು ನಮಗೆ ತಿಳಿಸದೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ಕೂಡಲೇ ಈ ರಸ್ತೆ ಕಾಮಗಾರಿಯನ್ನು ನಿಲ್ಲಿಸಬೇಕು. ಇಲ್ಲದಿದ್ದರೆ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಎಲ್ಲ ನಾಗರಿಕರಿರ್ಬೋದು, ನಮ್ಮ ಬಂದರು ಪ್ರದೇಶವಾಗಿದ್ದರಿಂದ ಮೀನುಗಾರಿಕೆಗೆ ತುಂಬ ವ್ಯವಸ್ಥಿತವಾಗಿ ಇದಕ್ಕೆ ಪೆಟ್ಟು ಬೀಳ್ತಾ ಇದೆ. ಯಾಕಂದರೆ ಈಗ ಈಗಾಗಲೇ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಮಲ್ಪೆ ಮಲ್ಪೆ ಮತ್ತು ಹೆಬ್ರಿ ಹೋಗುವಂಥ ರೋಡ್ ಈಗಾಗಲೇ ಕೆಲಸ ಕಾಮಗಾರಿ ನಡೆಯುತ್ತಿದೆ, ಅದು ಸಹ ಕುಂಠಿತವಾಗಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಹೆಚ್ಚಿನ ಮೀನುಗಾರಿಕಾ ವ್ಯವಸ್ಥೆಗಳು ಈ ರಸ್ತೆಯಿಂದ ಸಾಗುತ್ತಾ ಇತ್ತು. ಈಗ ಈ ರಸ್ತೆಯಿಂದ ಸಾಗಲಿಕ್ಕೂ ಇದೊಂದು ದೊಡ್ಡ ತೊಂದರೆಯಾಗಿದೆ.
ಜನಸಾಮಾನ್ಯರಿಗೆ, ವ್ಯಾಪಾರಸ್ಥರಿಗೆ, ಉದ್ದಿಮೆದಾರರಿಗೆ ಎಲ್ರಿಗೂ ತೊಂದರೆದಾಯಕವಾದಂಥ ರೀತಿಯಲ್ಲಿ ಈ ಕಾಮಗಾರಿ ನಡೀತಾ ಇದೆ. ಈಗಾಗಲೇ ಈ ಕಾಮಗಾರಿಯನ್ನು ಪ್ರಾರಂಭ ಮಾಡಿದ ರೀತಿ ನೋಡಿದರೆ ಒಬ್ಬ ಕಾಂಟ್ರಾಕ್ಟರ್ ತನ್ನ ಕೆಲಸವನ್ನು ಬೇಗನೆ ಮಾಡಿ ಅದನ್ನು ಪಾವತಿಯನ್ನು ಮಾಡ್ತಕ್ಕಂಥ ಒಂದು ರೀತಿಯಲ್ಲಿ ಇದು ನಡೀತಾ ಇದೆ. ಯಾಕೆಂದ್ರೆ ಸರ್ಕಾರದ ಕೆಲಸಗಳು ಜನಸಾಮಾನ್ಯರಿಗೆ ತೊಂದರೆ ಆಗದ ರೀತಿಯಲ್ಲಿ ಮತ್ತು ಈ ಭಾಗ ಉಡುಪಿ ಜಿಲ್ಲೆಯಂದ ಹೇಳಿದರೆ ಇವತ್ತು ದೇಶದಲ್ಲಿ ಬಹಳ ಒಂದು ಸುಶಿಕ್ಷಿತರಿರತಕ್ಕಂತಹ ಒಂದು ಜಿಲ್ಲೆಯಾಗಿದೆ. ಈ ಜಿಲ್ಲೆಯ ಈ ಕಾಮಗಾರಿಗಳನ್ನು ನೋಡಿದರೆ ಈ ಜಿಲ್ಲೆಯನ್ನು ಹಿನ್ನಡೆ ಮಾಡತಕ್ಕಂಥ ರೀತಿಯಲ್ಲಿ ಇದೆ. ಅನೇಕರು ಅನೇಕ ರೀತಿಯ ವಿಚಾರಗಳನ್ನು ಇವತ್ತು ವಾಟ್ಸಪ್, ಫೇಸ್ಬುಕ್ ಅಲ್ಲಿ ನಾವು ನೋಡಿದ್ದೇವೆ. ಯಾವುದೋ ಎರಡು ಉದ್ಯಮಿಗಳಿಗೆ ಪೂರಕವಾಗಿ ಮಾಡ್ತಾ ಇದ್ದಾರೆ ಈ ಅನ್ನುವಂಥ ಅಪಪ್ರಚಾರದ ಮೂಲಕವಾಗಿ ಈ ಒಂದು ಹುನ್ನಾರದ ಕೆಲಸವನ್ನು ಮಾಡ್ತಕ್ಕಂಥದಕ್ಕೆ ಮುಂದುವರೆದಿದ್ದಾರೆ.